ಸಿ ಸೀಮಿತ ಇಲ್ಲ ಯಾವತ್ತೂ ಸೀಮಿತ ಇಲ್ಲ ಇವತ್ತೆಲ್ಲ ಒಂದಿನ ಅವ್ರಿಗೆ ಟಿಕೆಟ್ ಕೊಡೋಲ್ಲ ನಮ್ಮ ಕುಟುಂಬದವ್ರಿಗೆ ಯಾರಿಗೂ ಟಿಕೆಟ್ ಕೊಡೋದಿಲ್ಲ ಅಂತ ಒಂದಿನ ಹಿಂದೆ ಬಿ ಜೆ ಪಿ ಅವ್ರಿಗೆ ಏನೆಲ್ಲ ಬೇಕು ಎಲ್ಲ ಬೈದಿದ್ದೆಲ್ಲ ರೆಕಾರ್ಡ್ಗಳಿದೆ ಬಿ ಜೆ ಪಿ ಅವ್ರಿಗೆ ಇವ್ರು ಬೈದಿದೆ ರೆಕಾರ್ಡ್ಗಳು ಏನಾಗಿದೆ ಇವೆಲ್ಲನೂ ಸರ್ ಜೆಡಿಎಸ್ ಶಾಸಕಿ ಕೃಷ್ಣಪ್ಪ ನಾನು ಯಾಕೆ ಅವ್ರಿಗೆಲ್ಲ ಈ ಒಂದಿನ ನನ್ನ ಅದೇನೋ ಫೋರ್ ಟ್ವೆಂಟಿ ಅಂತ ಹೇಳಿ ಯಾರಾಗಿ ಹೇಳ್ತಾ ಇದ್ರು ಯಾರಾದ್ರಾಗ ಹೇಳ್ತಾ ಇದ್ರು ಅವ್ರೇನು ಅತೃಷ್ಟ ಇರಬೇಕಾದ್ರೆ ನಾವು ಅವರ ಕೋಪದ ಟೈಮಲ್ಲಿ ನಾನು ಯಾಕೆ ಅದಕ್ಕೆ ಉತ್ತರ ಕೊಡಕ್ಕೆ ಹೋದ್ರಿ ಶಾಂತ ರೀತಿಯಿಂದ ಚರ್ಚೆ ಮಾಡೋಣ ಅಂತ ಹೇಳಿದರೆ ಶಾಂತಿವಾಗಲಿ ಆಮೇಲೆ ಚರ್ಚೆ ಮಾಡಿ ಸರ್ ಹೋಟೆಲ್ನಲ್ಲಿ ಆರು ಜನ ಇಟ್ಕೊಂಡಿದೀರ ನಾನು ಸತ್ಯ ಸತ್ಯಾಸತ್ಯತನ ತೋರಿಸ್ತೀನಿ ಅಂತ ಹೇಳ್ತಾರೆ ಅವರು ಏನು ಎಲ್ಲ ತೋರಿಸ್ಬೇಕು ಆರು ಜನನೂ ಅರವತ್ತು ಜನ ಆರ್ನೂರು ಜನನೂ ನನಗೆ ಎಲೆಕ್ಷನ್ ಟೈಮು ನಮಗೇನು ಬೇರೆ ಕೆಲಸ ಇಲ್ಲ ನನಗೆ ಯಾರು ಇಟ್ಕೋಬೇಕು ಯಾರು ಕೊಡಬೇಕು ಏನಕ್ಕೆ ನಮಗೆ ಏನು ಅವಶ್ಯಕತೆ ಇಲ್ಲ ನಮಗೆ ಸಂಬಂಧ ಇಲ್ಲ ಕುಮಾರಸ್ವಾಮಿಗೆ ದೇವರಾಜೇಗೌಡ ಭೇಟಿ ಮಾಡಿದ್ನೋ ಕೊಟ್ಟನು ಯಾರು ರಿಲೀಸ್ ಮಾಡಿದ್ನೋ ಏನು ಕೊಟ್ಟನೋ ಅದು ಬೇರೆ ವಿಚಾರ ನಡೆದಿದ್ದ ಸಂಗತಿ ಇವತ್ತು ಪೇಪರಲ್ಲಿ ನಾನು ಓದಿದ್ದೀನಿ ನಾನೀಗ ಬಳ್ಳಾರಿ ಈ ಕಡೆಯಲ್ಲೂ ಹೋಗಿದ್ದೆ ನೋಡಿಕೊಂಡು ಭಾಗಪಟ್ಟು ಅದೇನು ಸ್ಟೇಟ್ಮೆಂಟು ಎಲ್ಲ ಚೇಂಜ್ ಆಗಿದೆ ಬೇರೆ ಎಫ್ ಐ ಆರ್ ಹಾಕಿದ್ದಾರೆ ಅಂತ ಕೂಡ ನಾನು ಓದಿದ್ದೀನಿ ಅಷ್ಟು ಮಾತ್ರ ನನಗೆ ಹೋಗ್ತು ತಿರ್ಗಾಗಿ ಮಾಹಿತಿ ನಾವು ಪೊಲೀಸರು ಹತ್ರ ನಾವೆಂಥ ಮಾತಾಡೋಕೆ ಹೋಗೋಣ ಪೇಪರಲ್ಲಿ ಮಾಧ್ಯಮದವ್ರು ನೀವೇನು ತೋರಿಸ್ತೀವಿ ಅದನ್ನು ನಾವು ನೋಡ್ಕೊಳ್ಳೋದು ನಾವು ಅವರು ಹೇಳಿದ್ದಾರೆ ಫುಲ್ ಕೋಪ್ರೇಷನ್ ಕೊಡ್ತೀವಿ ಅಂತ ಪ್ರೈಮ್ ಮಿನಿಸ್ಟ್ರು ಪರವಾಗಿ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ ನನಗೆ ಉತ್ತರ ಬೇಕಾಗಿರೋದು ನಮ್ಮ ಲೋಕಲ್ ಬಿ ಜೆ ಪಿ ಲೀಡರ್ಗಳು ಎಲ್ಲ ಬಾಯ್ ಬೀಗ ಹಾಕೊಂಡವರಲ್ಲ ಯಾಕೆ ಬಾಯ್ ಬೀಗ ಹಾಕೊಂಡಿದ್ದೀರಿ ಪಾಪ ಕುಮಾರಸ್ವಾಮಿ ಒಬ್ಬರಿಗೆ ಯಾಕೆ ಮಾತಾಡ್ತಾ ಇದ್ದೀರಿ ನಿಮ್ಮ ಪಾರ್ಟ್ನರ್ಸ್ ತಾನೇ ನಿಮ್ಮ ಪಾರ್ಟ್ನರ್ಸ್ ನೀವೇ ಮಾಡಿ ಅಂತ ನಾನು ಅವ್ರು ಕೇಳ್ತಾಯಿದ್ದೆ ಸಿ ಟಿ ರವಿಗೆ ಸುರೇಶ್ ಸುನೀಲ್ಗೆ ಶೋಭಕ್ಗೆ ಅಶೋಕ್ ನಾನುಗೆ ನಾನೊಬ್ಬ ಬಿಜಾಪುರದಲ್ಲಿ ಒಬ್ಬ ಇದ್ದಾರೆ ರಾಜಕೀಯವಾಗಿದ್ದು ಬಳಸ್ಕೊಳ್ತಾರೆ ನೋಡಬ್ಬ ರಾಜಕಾರಣ ಇದು ರಾಜಕಾರಣ ಅಂತ ಅಂದಮೇಲೆ ಎಲ್ಲ ಬಳಸ್ಕೊಡೋದೆ ಅವ್ರೇನು ಬಳಸ್ಕೊಡಿಲ್ವಾ ಸರ್ ಕ್ಯಾಸೆಟ್ ವಿಚಾರ ಬಂತು ಟೆಂಟ್ ಬಿಡುಗಡೆ ಮಾಡಿದ್ದಾರೆ ಸರಿಯಪ್ಪ ತನಿಖೆ ಏನೇನು ಬೇಕು ತನಿಖೆ ಮಾಡ್ಕೊಳ್ಳಿ ನಾನು ದಾಖಲೆ ರೆಡಿ ಮಾಡ್ಕೊಂಡಿದ್ದೀನಿ ಲೇಟ್ ಮಾಡ್ತಾ ಇದ್ ಯಾವ ಮುಹೂರ್ತ ಕೇಳ್ಕೊಂಡು ಇಟ್ಟು ಬಿಟ್ಬಿಡ್ ಮಾಡುವ ಯಾರು ಬೇಡ ಅಂತಾರೆ ಯಾರು ಬೇಡ ಅಂತ ಹೇಳ್ತಾರೆ ಅವ್ರ ತಂದೆ ಬೇರೆ ಹೇಳ್ತಿದ್ರಲ್ಲ ಅದು ಯಾವ್ದು ಆರು ವರ್ಷ ಒಂಬತ್ತು ವರ್ಷದ ಹೆಣ್ಮಗಳು ಅಂತ ಅದನ್ನ ಇನ್ನೇ ಯಾಕೆ ರಿಲೀಸ್ ಮಾಡಿಲ್ಲ ಅದು ಯಾರು ಅಂತ ಸ್ವಲ್ಪ ನೋಡ್ತೀನಿ ಎಲ್ಲದಕ್ಕೂ ರೆಡಿ ಇದೀವಿ ಅದಕ್ಕೆಲ್ಲ ನಾನು ಸ್ಟೇಟ್ ಪವರ್ಡ್ ನಾನು ರೆಡಿ ಇದ್ದೀನಿ ಅಂತ ಹೇಳ್ತಾರೆ ಬಹಳ ಸಂತೋಷ ಟೈಮ್ ಫಿಕ್ಸ್ ಮಾಡ್ರೆ ನೀವೆಲ್ಲ ಎಲ್ಲಾ ಖಾಲಿ ಮಾತಾಡ್ಕೊಬೇಡಿ ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತಾರೆ ಸರ್ ರಾಹುಲ್ ಗಾಂಧಿನ ಅವರು ನೋಟಿಸ್ ಕೊಟ್ಟು ಅಮಾನತ್ ಮಾಡ್ತಾರ ಅಂತ ಗಂಡಸ್ಥನ ಇದೆ ಗಂಡಸ್ಥನ ಗಂಡಸ್ಥನ ಇದ್ದರೆ ಅಂತ ಹೇಳ್ತಾರೆ ಗಂಡಸ್ಥನ ಬೊಳಿಸ್ತಾರೆ ಯಾರು ನಾವು ಗಂಡಸ್ಥ ನಾನು ತಾಕತ್ತೆ ಯಾರು ಕಣ್ಣಸಿಲ್ಲ ನಮ್ಗೆ ಯಾರಿಗೂ ತಾಕತ್ತಿಲ್ಲ ಅವ್ರಿಗೂ ಗೊತ್ತಾಗತ್ತೆ ನಮಗೆ ಯಾರಿಗಿಲ್ಲ ನಮಗೆ ತಾಕತ್ತ ಅವ್ರಿಗೆ ಗೊತ್ತಾಕತ್ತಿಲ್ಲ ಅಪ್ಪ ಶಿವ ಶಿವಾಶ ಗಂಡಸ್ಥಾನದ ಬಗ್ಗೆ ಮಾತಾಡ್ತ ಹೆಂಡ ಅವ್ರ ನೋಡಿ ಗಂಡಸ್ಥಾನ ಅಂತ ತಿರ್ಗಾ ಕಣಕ್ಕಾಗಿ ನಾವಲ್ಲ ಕಣಿಗೆ ನಾವು ಹೆಣ್ಸು ಅಲ್ಲ ಹೆಣ್ಸ್ರು ಅಲ್ಲ ಮತ್ತೇನು ಸುತ್ತ ಶಕ್ತಿ ನಮ್ಮ ಮತ್ತೇನು ಸರ್ ಎರಡೂ ಅಲ್ಲ ಅಂದ್ರೆ